ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತುಳಸಿ ಹಬ್ಬದ video ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಹಾಗೆ ಉಳ್ಕೊಂಡಿತ್ತು, ಯಾಕಂದರೆ ಸಮಯ ಆಗಲಿಲ್ಲ. ಇವತ್ತು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ ತುಳಸಿ ಹಬ್ಬ ನಾನು ಹೇಗೆ ಆಚರಣೆ ಮಾಡಿದೆ. ನಾವು 3ನೇ ತಾರೀಕು ದ್ವಾದಶಿ ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಇದು ಬೆಳಗಿನ ಜಾವ 5 ಗಂಟೆ ಆಗಿತ್ತು. 4 ಗಂಟೆಗೆ ಎದ್ದಿದ್ದೆ. ಎಲ್ಲ ರೆಡಿ ಮಾಡಿಕೊಂಡು ಹಿಂದಿನ ದಿವಸ ಆದಷ್ಟು ಎಲ್ಲ ತಯಾರಿ ಮಾಡಿಕೊಂಡಿದ್ದೆ, ಬೆಳಗ್ಗೆ ಪೂಜೆಗೆ ಅನುಕೂಲ ಆಗುತ್ತೆ ಅಂತ. ಈಗ ಫಸ್ಟು ನಾನು ಬೆಳಗ್ಗೆ ತುಳಸಿ ಪೂಜೆ ಮಾಡ್ಕೊತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಬಿಟ್ಟು, ಇದು ಹೊರಗಡೆ ವೃಂದಾವನ ಇದೆ ನಮ್ಮ ಮನೆಯಲ್ಲಿ, ಅಲ್ಲಿ ನಾನು ಫಸ್ಟ್ ಪೂಜೆ ಮುಗಿಸ್ಕೊಂಡು ಒಳಗಡೆ ದೇವ್ರ ಮನೆಯಲ್ಲೂ ಸಹ ತುಳಸಿಯನ್ನು ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಅಲ್ಲಿ ಅಡುಗೆ ನೈವೇದ್ಯ ಎಲ್ಲ ಆಗಬೇಕಲ್ವ, ಅದಕ್ಕೋಸ್ಕರ. ಈಗ ನೋಡಿರಿ, ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಿಕೊಂಡೆ. ಬೆಳಗ್ಗೆ ಹೆಂಗೂ ಕೃತಿಕಾ ದೀಪವನ್ನು ಹಚ್ಚಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಹೊರಗಡೆ ನಕ್ಷತ್ರ ದೀಪ ಹಚ್ಕೊಂಡು ನಂತರ ಒಳಗಡೆ ಬೇರೆ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ತುಳಸಿ ಹಬ್ಬದ ದಿನ ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಅಡುಗೆ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ನೋಡಿಲ್ವೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ವಿಸಿಟ್ ಮಾಡಿರಿ, ಅಡುಗೆಗಳನ್ನು ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈಗ ನೋಡಿರಿ, ಕೃತಿಕಾ ನಕ್ಷತ್ರ ದೀಪವನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ. ದಿನನಿತ್ಯ ಈ ರೀತಿಯಾಗಿ ನಾನು ಕೃತಿಕಾ ದೀಪವನ್ನು ಹಚ್ತಾ ಇದ್ದೆ. ಒಂದು ತಿಂಗಳು ಹಚ್ಚಿದ್ದೀನಿ, ಆಶ್ವಿನ ಹುಣ್ಣಿಮೆಯಿಂದ ಕಾರ್ತೀಕ ಹುಣ್ಣಿಮೆ ತನಕ. ಈಗ ಮುಗ್ದೋಯ್ತಲ್ವ ಸ್ನೇಹಿತರೆ, ಅವಾಗೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ಅದಕ್ಕೋಸ್ಕರ ನಾನು ಬೇಗ ಎದ್ದು ಪೂಜೆ ಮಾಡಿಕೊಂಡು ತುಳಸಿ ಪೂಜೆ, ದೀಪ ಹಚ್ಚೋದು ತುಂಬ ಲಕ್ಷಣವಾಗಿ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಮನಸ್ಸಿಗೆ ಏನೋ ಒಂಥರ ಸಂತೋಷ, ಏನೋ ಒಂಥರ. ಪೂಜೆ ಅಂತೂ 6 ಗಂಟೆ, 6:30, 7 ಗಂಟೆ ಒಳಗೆ ನಂದು ಮುಗ್ದು ಹೋಗ್ಬಿಡೋದು ದಿನನಿತ್ಯ. ಎಷ್ಟು ಚೆನ್ನಾಗಿ ಅನಿಸ್ತಿತ್ತು, ಒಂಥರ ಏನೋ ಫ್ರೆಶ್ನೆಸ್ ಇರೋದು, ಮನಸ್ಸು ಸಹ ತುಂಬ ಆರಾಮಾಗಿ ಎಷ್ಟು ಸಂತೋಷವಾಗಿರೋದು. ಆ ದಿನಗಳನ್ನು ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಇನ್ನು ನಕ್ಷತ್ರ ದೀಪವನ್ನು ಹಚ್ಬೋದು, ಕಾರ್ತೀಕ ಮಾಸ ಮುಗಿಯೋ ತನಕನೂ ಹಚ್ತಾರೆ. ಆದರೆ ಕೆಲವೊಬ್ಬರು ಒಂದು ತಿಂಗಳು ಹಚ್ತಾರೆ. ನಾನು ಕೃತಿಕಾ ನಕ್ಷತ್ರ ಬತ್ತಿ ಹಚ್ತಾ ಇದ್ದೆ, ಅದಕ್ಕೋಸ್ಕರ ಹುಣ್ಣಿಮೆಯಿಂದ ಹುಣ್ಣಿಮೆ ತನಕ ಸ್ನಾನ ಮಾಡ್ತಾಯಿದ್ವಲ್ವ, ಕಾರ್ತೀಕ ಸ್ನಾನ, ಅದ್ರ ಜೊತೆಗೇ ದೀಪವನ್ನು ಹಚ್ತಾ ಇದ್ದೆ. ಈಗ ನೋಡಿರಿ, ಮೊದಲು ತುಳಸಿ ಪೂಜೆ ಮಾಡಿಕೊಂಡು ನಂತರ ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಒಳಗಡೆ ಹೋಗ್ತಾಯಿದ್ದೀನಿ. ದಿನನಿತ್ಯ ಹೆಣ್ಣು ಮಕ್ಕಳಿಗೆ, ಮುತ್ತೈದೆಯರಿಗೆ ಇದು ತುಂಬ ಶ್ರೇಷ್ಠವಾದದ್ದು. ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಮಾಡ್ಕೊಳ್ಳೋದು ತುಂಬ ಮುಖ್ಯವಾದ ಒಂದು ಕಾರ್ಯ ಅಂತ ಹೇಳ್ತೀನಿ. ಇದರಷ್ಟು ಶ್ರೇಷ್ಠವಾದದ್ದು, ಇದರಷ್ಟು ಪುಣ್ಯಕರವಾದದ್ದು ಇನ್ನೊಂದಿಲ್ಲ ಸ್ನೇಹಿತರೆ. ತಪ್ಪದೇ ತುಳಸಿ ಪೂಜೆ, ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಈಗ ಒಳಗಡೆ ದೇವರ ಮನೆಯಲ್ಲಿ ನಾನು ತುಳಸಿಯನ್ನು ಈ ಥರ ಕೂಡಿಸ್ಕೊಂಡು ಅಲಂಕಾರ ಮಾಡಿಕೊಂಡು ಬೆಳಗ್ಗೆ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಮತ್ತು ಅಷ್ಟೋತ್ತರವನ್ನು ಹೇಳ್ಕೊಂಡು ಪುಷ್ಪಾರ್ಚನೆಯನ್ನು ಸಹ ಮಾಡಿಕೊಂಡೆ. ಇನ್ನು ರಂಗೋಲಿ ಹಾಕಿದ್ದು ಅವತ್ತು ದ್ವಾದಶಿ ದಿನ. ಮತ್ತು ಅರಿಶಿನ ಕುಂಕುಮ ಏರಿಸಿ ದೀಪವನ್ನು ಹಚ್ಚಿಟ್ಟು ಅಕ್ಷತೆಯನ್ನು ಏರಿಸಿ ಈ ರೀತಿಯಾಗಿ ಪೂಜೆ ಆಯಿತು ಅವತ್ತಿನ ದಿವಸ. ಈಗ ನೋಡಿರಿ, ನಮ್ಮ ಮನೆಯವ್ರು ಫಸ್ಟು ಮಂಗಳಾರತಿ ಮಾಡ್ತಾಯಿದ್ದಾರೆ. ಕೃಷ್ಣನ ಪ್ರತಿಮೆಯನ್ನು ತೊಳೆದು ಅಭಿಷೇಕ ಮಾಡಿ ಅವರು ಇಟ್ಟಿದ್ದರು. ನಾನು ತುಳಸಿ ಪೂಜೆಯನ್ನು ಮಾಡಿಕೊಂಡೆ. ಈಗ ನೈವೇದ್ಯ ಆರತಿ ಎಲ್ಲ ಮುಗೀತು ಅವತ್ತಿನ ದಿವಸ. ತುಂಬ ಚೆನ್ನಾಗಿತ್ತು. ನಂತರ ಸಾಯಂಕಾಲ ನೋಡ್ರಿ, ಹಕ್ಕಿ ಪಕ್ಷಿ ದೀಪ ಹಚ್ತಾ ಇದ್ದೀವಿ. ನಾನು ನಮ್ಮ ಮನೆಯವರು ಇಬ್ಬರು ಸೇರಿಕೊಂಡು ಹಚ್ತಾ ಇದ್ದೀವಿ. ಈ ಥರ ಕೆಲವೊಂದು ಸಮಯದಲ್ಲಿ ಮಾತ್ರ ನನಗೆ ಅವಕಾಶ ಸಿಗುತ್ತೆ. ಈ ಸಲ ಸಿಕ್ತು. ಹೋದ ವರ್ಷ ನಮ್ಮ ಮನೆಯವರು ಇರಲಿಲ್ಲ, ಆ ಸಮಯದಲ್ಲಿ ಕೆಲಸಕ್ಕೆ ಹೋಗಿದ್ದರು. ಈ ಸಲ ಅದೇನೋ ಗೊತ್ತಿಲ್ಲ, ಪುಣ್ಯ ಅನಿಸುತ್ತೆ ನಂದು, ಮನೆಯಲ್ಲಿದ್ದರು ಅಂದರೆ ಬೇಗ ಬಂದಿದ್ದರು. ಹಾಗಾಗಿ ನಾನು ಇಬ್ಬರು ಸೇರಿಕೊಂಡು ದೀಪವನ್ನು ಹಚ್ಚಿದ್ವಿ. ನೋಡಿರಿ, ನೀವು ಸಹ ಎಲ್ಲರೂ ಹಚ್ಚಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನ ಫೋಟೋಸ್ ಕಳಿಸಿದ್ದಾರೆ, ಫೇಸ್ಬುಕ್ಕಲ್ಲೂ ಬಂದಿದೆ. ಫೇಸ್ಬುಕ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ನೋಡ್ಕೊಳ್ರಿ, ಎಲ್ಲರೂ ಫಾಲೋ ಮಾಡ್ಕೊಳ್ರಿ. ಅಲ್ಲಿ ಸಹ ಫೋಟೋಸು ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ, ನಿಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತು ಕೆಲವೊಂದು ಕಡೆ ಫೋಟೋಸ್ ನೋಡಿದ್ದೀನಿ, ಹಾಗಾಗಿ ತುಂಬ ಸಂತೋಷ. ಈ ರೀತಿಯಾಗಿ ದೀಪಗಳನ್ನು ಹಚ್ಚಬೇಕು, ತುಂಬ ಶ್ರೇಷ್ಠವಾದದ್ದು, ತುಂಬ ಪುಣ್ಯಕರವಾದದ್ದು. ಮುಂಚೆ ನಾನು ದೀಪವನ್ನು ಹಚ್ಚಿಬಿಟ್ಟೆ 6 ಗಂಟೆ ಒಳಗಡೆನೆ. ನಂತರ ತುಳಸಿ ಪೂಜೆಯನ್ನು ಸಂಜೆ ಮಾಡಿಕೊಂಡೆ. ಈ ರೀತಿಯಾಗಿ ಒಂದು ತಟ್ಟೆಯಲ್ಲಿ ಹಚ್ಚಿಟ್ಕೊಂಡು ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಇಡಬೇಕು. ಕಾಂಪೌಂಡ್ ಮೇಲೆ ಇಟ್ಟಿದೆ. ನಂತರ ನೋಡಿರಿ, ತುಳಸಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ನಾವು ತುಳಸಿಗೆ ನೀರು ಹಾಕಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಅಲಂಕಾರ ಮಾಡಿರ್ತೀವಲ್ವ, ಸಂಜೆ ನಾವು ತುಳಸಿಗೆ ನೀರು ಹಾಕಬಾರ್ದು. ಯಾಕೆ ಅಂದರೆ ಊಟ ಎಲ್ಲ ಮಾಡಿರ್ತೀವಲ್ವ, ಅದಕ್ಕೋಸ್ಕರ. ತುಳಸಿ ಪೂಜೆ ಅಂತಂದರೆ ದೂರದಿಂದನೇ ತುಳಸಿಗೆ ಪೂಜೆಯನ್ನು ಮಾಡೋದು. ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಒಂದು ಹೂವನ್ನು ದೂರದಿಂದ ಏರಿಸ್ಬಿಟ್ಟು ನಂತರ ಉಡಿ ತುಂಬೋದು, ಹಣ್ಣು ಕಾಯಿ ನೈವೇದ್ಯ ಮಾಡೋದು, ಆರತಿಯನ್ನು ಮಾಡೋದು, ದೀಪಗಳನ್ನು ಹಚ್ಚಿಡೋದು, ಈ ರೀತಿ ಸ್ತೋತ್ರಗಳನ್ನು ಹೇಳೋದು, ತುಳಸಿಯ ಹಾಡುಗಳನ್ನು ಹೇಳ್ಕೊಳ್ಳೋದು. ನೆಲ್ಲಿಕಾಯಿ ಆರತಿ ಅಂತೂ ನಿಮಗೆಲ್ಲ ಗೊತ್ತಿದೆ, ಸಂಜೆ ಎಲ್ಲರೂ ಮಾಡ್ಕೊಂಡಿದ್ದೀವಿ, ನೀವು ಮಾಡ್ಕೊಂಡಿದ್ದೀರಾ. ಇದಿಷ್ಟು ನಮ್ಮ ಮನೆಯಲ್ಲಿ ನಾನು ಮಾಡಿದಂತಹ ತುಳಸಿ ಪೂಜೆಯ video ನಿಮಗೆಲ್ಲ ಶೇರ್ ಮಾಡಿದ್ದೀನಿ. ತುಂಬ ದಿನ ಆಯಿತು ಹಾಕೋದಕ್ಕಾಗಲಿಲ್ಲ, ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಳೇದು ಯಾವುದಾದ್ರೂ video ಇದ್ದರೆ ನಾನು ಹಾಗೆ ಇಟ್ಕೊಂಡಿರ್ತೀನಿ, ಯಾವತ್ತಾದರೂ ಹಾಕೋಣ ಅಂತ. ಬಿಡುವಾದಾಗ ಖಂಡಿತವಾಗಿ ಮಿಸ್ ಮಾಡದೆ ನಿಮ್ಮ ಜೊತೆ video share ಮಾಡೇ ಮಾಡ್ತೀನಿ. ಇವತ್ತು ಸಮಯ ಬಂತು, ಹಾಗಾಗಿ ಹಾಕಿದ್ದೀನಿ. ಮತ್ತೆ ಮುಂದಿನ video ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.